ಇವತ್ತು ನಾನು tejari tour ಮಾಡ್ತೀನಿ. 1, 2, 3, 4, 5, 6, 7, 8, 8 ಇದೊಂದು ನಂದ ನೋಡ್ರಿ. ಎಷ್ಟು ಈಗ ನನಗೆ 23 ಏಜ್, 23 ಏಜ್ ಹಿಂದೆ ನಮ್ಮ ನನಗಂತ ಹೊಲ್ದಿದ್ದಿದ. 1 2 3 4 5 6 7 ನೀಟಾಗಿ ಹಾಕ್ಯಾರ ಇಲ್ಲಿ Music Lover Chaitumari ಅಂತೇಳಿ. ಫೇವ್ರೇಟ್ ಒಂದು ಸ್ವಂತ ಮನಿ ಅಂತ ಆಗಲಿ ಆದಷ್ಟು ಜಲ್ದಿ. ಅದಕ್ಕೆಲ್ಲ ಇವನ್ ಹಾಕಬೇಕು ಅಂತ ಭಾಳ ಆಸೆ ಐತೆ ನನಗಂತೂ. Hi, hello, good morning friends, welcome back to Music Lover Chaitumari YouTube channel. So ಇವತ್ತು ಎಲ್ಲರೂ ಹೋಮ್ ಟೂರ್ ಮಾಡ್ತಾರ, ರೂಮ್ ಟೂರ್ ಮಾಡ್ತಾರ. ಸೊ ಹಂಗೆ ಇವತ್ತು ನಾನು ಡಿಫ್ರೆಂಟಾಗಿ ನನ್ನ tejari tour ಮಾಡ್ಬೇಕಂತ ಅನ್ಕೊಂಡೀನಿ. ಸೊ ನಾನು ಟೆಜ್ರಿ ಒಳಗೆ ಏನೆಲ್ಲ ಇರುತ್ತೆ, ಸೊ ಜಾಸ್ತಿ ಅಂತಂದ್ರೆ ಅಪ್ಪ ಮಗಳು ಇಬ್ಬರು dress ಜಾಸ್ತಿ ಅದಾವ, ನನ್ನ ಏನು ಜಾಸ್ತಿ ಇಲ್ಲ dress. ಸೊ ತೋರಿಸ್ತೀನಿ ನಿಮ್ಗೆ ಜಾಸ್ತಿ ಯಾವ ಥರದ ಡ್ರೆಸ್ಗಳದಾವ. ವಾಪಸ್ ನಾನು ಸಿಂಪಲ್ಲಾಗಿ, ಬಟ್ ಹೇಳ್ಬೇಕಂತಂದ್ರೆ ನಂದು ಟೆಜ್ರಿನ ನನಗೆ ಫೇವ್ರೇಟ. ಅದಕ್ಕೋಸ್ಕರ ಅಂದ್ರೆ ಹೊಸ್ದಾಗಿ ಬರೋ ಹೊತ್ನ್ಯಾಗ ಕೊಡಿಸ್ತಿರ್ತಾರೆ ಎಲ್ಲರೂ, ಮದುವೆ ಆದಾಗೆಲ್ಲ ಕೊಡಿಸ್ತಿರ್ತಾರೆ. ಹಂಗೆ ನಮ್ಮ ಅಪ್ಪ ಕೊಡಿಸಿದ್ದೆ. ಹಾಗಾಗಿ ಇವತ್ತು ನಾನು tejari tour ಮಾಡ್ತೀನಿ. ಟೆಜ್ರಿಗೆ ಏನಂತಾರ ನಿಮ್ಮ ಕಡೆ? ಟೆಜ್ರಿಗೆ ಏನಂತಾರ ಡಾರ್ಲು? Lacker, Lacker ಅಂತಾರ? ಆಮಾ
ನಾ ಟೇಜರಿನ ಅಂತಾನೆ, ಮತ್ತೆ ಯಾರಂತಾರೆ?
ಟೆಜ್ರಿ ಇವ್ರ ಕಡೆನೂ ಟೆಜ್ರಿ ಅಂತಾರಂತ. ಸೊ ಇವತ್ತು tejari tour ಮಾಡ್ತೀನಿ ನೋಡ್ರಿ. ನಮ್ಮ ಟೆಜ್ರಿ ಯಾವ ಥರ ಐತಿ. ಸೊ ನಮ್ಮ ಟೆಜ್ರಿ ಡಿಫ್ರೆಂಟ್ ಆಗೈತಿ. ಯಾವ ಥರ ಅಂತಂದ್ರೆ ಇದು ರಾಜಾರಾಣಿ ಟೆಜ್ರಿ ಹೌದಲ್ಲ ಗೊತ್ತಿಲ್ಲ. ಸೊ ಮೂರು ಕಾಣೆ ಥರ ಕಾಣಿಸ್ತಾವ, ಆದ್ರೆ ಮೂರು ಕಾಣೆ ಇಲ್ಲ, ಎರಡೇ ಕಾಣೆ ಅದಾವ. ಬಟ್ ನಿಮ್ಗೆ ತೋರಿಸ್ತೀನಿಲ್ಲ ನಾನು ಯಾವ ಥರ ಅಂತೇಳಿ, ನಿಮ್ಗೆ ಗೊತ್ತಾಗುತ್ತೆ ನೋಡ್ರಿ. ಸೊ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ರಿ ನಮ್ಮ ಚಾನಲ್ಗೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಬರ್ರಿ ಈಗ ನಮ್ಮ tejari tour ಚಾಲೂ ಮಾಡೋಣ. ಸೊ tejari tour ಚಾಲೂ ಮಾಡೋಕ್ಕಿಂತ ಮುಂಚೆ ಸೊ ಇದಕ್ಕೆ ಇದು ರಾಜಾರಾಣಿ ಟೆಜ್ರಿ ಅಂತೂ ಅಲ್ವೇ ಅಲ್ಲ ಅಂತ ಅನ್ಸುತ್ತೆ. ಸೊ ಇದಕ್ಕೆ ನಾವು ಒಂದು ಡಿಫ್ರೆಂಟಾಗಿ ಒಂದು ನೇಮ್ ಕೊಟ್ಬಿಡೋಣ. ಏನಪ್ಪಾ ಅಂತಂದ್ರೆ ಇದು ಜಾನು ಡಾರ್ಲು ಕಿಟ್ಟು ಟೆಜ್ರಿ ಅಂತೇಳಿ. ಸೊ ಮೂರು ಕಾಣೆ ಥರ ಕಾಣಿಸಾಕತ್ತಾವಲ್ಲ, ಅದಕ್ಕೆ ಮೂರು. ಯಾಕಂದ್ರೆ ಇದು ಡಿಫ್ರೆಂಟಾಗಿ ಜಾನನ್ ಅಂದ್ರೆ ಇದು ಒಂದ ಕಾಣೆ ಇತ್ತಿದ್ರ ಸಪ್ರೇಟಾಗಿ, ಅದಕ್ಕೆ ಇದನ್ನ ಜಾನು ಟೆಜ್ರಿ ಅಂತ ಅನ್ಕೋತೀನಿ ನಾನು. ಸೊ ನಾವಿಬ್ರು ಗಂಡ ಹೆಂಡತಿ ಯಾವಾಗಲೂ ಜೊತೆಗೆ ಇರ್ತೀವಿ. ಸೊ ಆಕೆ ಹೋಗ್ತಿರ್ತಾಳ ನಮ್ಮನ್ ಬಿಟ್ಟ ಹೋಗೋದಾದ್ರೆ. ಸೊ ನಮ್ದಿಬ್ರದ್ದು ಇರಲಿ. ಬರ್ರಿ ಈಗ ಓಪನ್ ಮಾಡ್ತೀನಿ ಟೆಜ್ರಿ. ಸೊ ನೋಡ್ರಿ ನಮ್ಮ ಟೆಜ್ರಿ ಈ ಥರ ಐತಿ. ಸೊ ನನ್ನ dress ಮಾತ್ರ ಇಷ್ಟ ಅದಾವ ನೋಡ್ರಿ. 1 2 3 4 5 6 7 8 8 ಇದೊಂದು 9 9 dress ಅದಾವ. ವಾಪಸ್ ಇವು ಪ್ಯಾಂಟು ಮತ್ತು ಒಡ್ನಿ, ಇದು ಮ್ಯಾಚಿಂಗ್ ಮ್ಯಾಚಿಂಗ್ ಬೇಕು ನನಗಂತೂ. ರೆಡ್ ಇದು ಯಾವ್ದು colour?
Ice cream colour.
Ice cream colour white ಮತ್ತು ಬ್ಲಾಕ್ ಐತಿ. ಸೊ ಬ್ಲ್ಯಾಕ್ ಪ್ಯಾಂಟಿಗೆ ಹಾಕೊಂಡೆ ನಾನು, ಹಂಗಾಗಿ ಅದನ್ನ ಪ್ಯಾಂಟ್ ಇಟ್ಟಿಲ್ಲ. ಸೊ ಇದೊಂದು ಲಂಗ ದಾವಣಿ ಆಯ್ತು. 8 dress ಅದಾವ. ಇದು ವಾಪಸ್ ಇದು ಡಾರ್ಲು ಕೊಡ್ಸಿದ್ ಮೊನ್ನೆ, ಡಾರ್ಲು ಕೊಡ್ಸೇನ. ವಾಪಸ್ ಇದ್ರಕ್ಕಿಂತ ಕೆಳಗೆ ಬಂತಂದ್ರೆ ನೋಡ್ರಿ ಇದು ಯಾವ ಥರ ಐತಿ. ನಮ್ಮ ಡಾರ್ಲುಗೆ ಬಂದಿರುವಂಥ ಪ್ರೈಸ್ಗಳಿವೆಲ್ಲ ಎಲ್ಲ ಇದ್ರೊಳಗೆ ಇಟ್ಬಿಟ್ಟಿವಿ ನಾವು. ಹಂಗೆ ಕಲರ್ಸ್ ಬಾಕ್ಸ್ ಅದು ಎಲ್ಲ ಅದಾವ ಇದ್ರೊಳಗೆ. ನಮ್ಗಂತೂ ಡ್ರಾಯಿಂಗ್ ಕ್ಲಾಸಿಗೆ ಹಚ್ಚಿದ್ರೆ ಒಂದು ವರ್ಷ ಏನು ಅಂಜಿಕೆನೇ ಇಲ್ಲ ನಮ್ಮ ಜಾನುನ. ಆ ಥರ ಎಲ್ಲ ಅವ್ರ ಅಪ್ಪಗೆ ಈಗ ಸ್ಕೆಚ್ ಗಿಚ್ ಎಲ್ಲ ಇಲ್ಲೇ ಅದಾವ. ಸೊ ಕೀ ಒಂದು ತಗೊಂಡ್ಬಿಡ್ತೀನಿ. ಸ್ವಲ್ಪ ದೂರ. ಸೊ ಈಗ ಮತ್ತೆ ತೋರಿಸ್ತೀನಿ. ಇದಾಯ್ತು ಈಗ. ಸೊ ಇಲ್ಲಿ ಬರ್ರಿ ಫಸ್ಟ್ ಮತ್ತೆ. ನಮ್ಮ ಜಾನೂನ್ ಬ್ಯಾಗ್ಗಳು ನೋಡ್ರಿ ಇವೆರಡು. ವಾಪಸ್ ಅವ್ರ ಪಪ್ಪನ ID card ಇಲ್ಲಿ ಹಾಕೀನಿ. ವಾಪಸ್ ಮತ್ತೆ ತೆಳಗ ಇಲ್ಲೇನಪ್ಪ ಆಯ್ತಂದ್ರೆ ಇಲ್ಲೆಲ್ಲ ಜಾನೂನ್ ಹಾರ್ಲಿಕ್ಸ್ ಮತ್ತು ಬೋರ್ವಿಟಾ ಮತ್ತು ಸೋಪ್ ಎಲ್ಲ ಔಷಧ ಬಾಟ್ಲಿ ಅದು ಎಲ್ಲ ಇಲ್ಲೇ ಇಟ್ಟೀನಿ. ಮತ್ತು ವಾಪಸ್ ಈ ಕಡೆಗೆ ಬಂದ್ರೆ ಪವರ್ ಬ್ಯಾಂಕ್, ಗ್ರೈಪ್ ವಾಟರ್, ಇವು ಮದರ್ ಬೋರ್ಡ್ ಗಿಡ
ಮದರ್ ಬೋರ್ಡ್ ಇಲ್ಲ, ಅದ ಹಾರ್ಡ್ ಡ್ರೈವ್ ಐತೆ ಅದ.
ಹಾರ್ಡ್ ಡ್ರೈವ್ ಅಂತ ನೋಡ್ರಿ. ನನಗೆ ಅದೇನು ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ಸಿಸ್ಟರ್, ಸಾರಿ ಸಿಸ್ಟರ್, ಇದು ನನ್ನ ಹತ್ರ ಬಂದ್ಬಿಟ್ಟೈತಿ. ಅಂದ್ರೆ ಇವ್ರ ಫ್ರೆಂಡ್ ಬರ್ತಡೇಗೆ ಹೋಗಿದ್ವಿ, ಡಾರ್ಲು ಅವ್ರ ಫ್ರೆಂಡ್ ಬರ್ತಡೇಗೆ. ಇದನ್ನ ಅಲ್ಲಿ ಕೊಡ್ಬೇಕಾಗಿತ್ತು, ಬಟ್ ಬ್ಯಾಗ್ ಒಳಗಿತ್ತು. ಆಮೇಲೆ ಕೊಡೋಣ ಅಂತಂದು ಆಮೇಲೆ ಇಸ್ಕೋತ ಅಂದಳಾಕಿ ಸಿಸ್ಟರ್. ಆದ್ರೆ ಬರುವಾಗ ಇಸ್ಕೊಂಡೇ ಇಲ್ಲ, ಮರ್ತು ಬಿಟ್ಟಾಳ. ನಾನು ಕೊಟ್ಟೆ ಇಲ್ಲ, ಹಂಗೆ ಮರ್ತು ಬಿಟ್ಟೆ ನಾನು. ಸರಿ ಅಮ್ಮ, ಇದು ತಗೋ, ತಲೆಗೆ ಹೋಗಿ ನೀನು. ಇಲ್ಲಿ ಬಂದ್ರೆ ನಮ್ಮ ಡೈಲಿ ಹಾಕೊಳ್ಳೋಂಥ ಅರಿವಿಗಳು. ಇಲ್ಲಿ ಬಂದ್ರೆ ಇದು ಹಾಸಿಗೆಗಳದ ನೋಡ್ರಿ. ಇದನ್ನ ತರ್ಸ್ಯಾರ ನಮ್ಮ ಮನ್ಯಾಗ. ಸ್ಟಮಕ್ ಪೇನ್ ಅದು ಇದ್ರ ಇದು ವರ್ಕ್ ಆಗತ್ತೆ. ಬಿಸಿನೀರು ಹಾಕೊಂಡು ಕಾವು ಕೊಟ್ಕೊಳ್ಳೋದು, ಹೊಟ್ಟೆ ಮ್ಯಾಗ ಇಟ್ಕೋದು. ಮತ್ತು ಹಂಗೆ ನಮ್ಮ ಡಾರ್ಲು ಹಂಗೆ ಮತ್ತು ದನದ ಬಂದಿರ್ತಾನ, ಆಗಿಂತಲ್ಲೆಲ್ಲ ಮುಂಡಿ ಮ್ಯಾಗತ್ತು ಇಟ್ಕೋತಿರ್ತಾನ. ಸೊ ಇಷ್ಟೈತಿ ಇದು ಒಂದು ಸೈಡ್ ಜಾನೂನ್ ಸೈಡ್, ಬಟ್ ಜಾನೂನ್ ಅರ್ಬಿನ ಇಲ್ಲಿಲ್ಲ. ಇನ್ನು ಈ ಕಡೆ ನೋಡ್ರಿ, ನಾವು ಊದಿನ ಕಡೆ ಎಲ್ಲ ಇಲ್ಲೇ ಹಾಕ್ಬಿಟ್ಟಿರ್ತೀವಿ. ಈ ಕಡೆ ಇಷ್ಟ ಓಪನ್ ಮಾಡ್ತೀನಿ ಈಗ, ಇಷ್ಟಷ್ಟೇ ಇಂಟ್ರಿ ಕೊಡ್ತೀನಿ. ಇಲ್ಲಿ ನೋಡ್ರಿ, ಇದ್ರ ಒಳಗೆ ಸೈಡ್ ಅದ್ರೊಳಗೆಲ್ಲ ಪೂರಾ ನಮ್ಮ ಜಾನೂನ್ ಅರಿವುಗಳು ಅಂತೂ ಸಿಕ್ಕಾಪಟ್ಟೆ ಅದಾವ. ತಂದು ಬಿಸ್ಕಿಟ್ ಪುಡ್ಕಸಕ ಇಲ್ಲೇ ಇಟ್ಟಾನ. ಸೊ ಮತ್ತು ಹಂಗೆ ನನ್ನ ಬ್ಲೌಸ್ ಸ್ಲೀವ್ಸ್ ಎಲ್ಲ ಇಲ್ಲೇ ಇಟ್ಟಿರ್ತೀನಿ. saari ನೋಡ್ರಿ ಎಷ್ಟದ. ಇಲ್ಲಿ ಕೆಳಗಡೆ ಮದ್ವೆ saari ಐತಿ, ಅದನ್ನಂತೂ ಪ್ಯಾಕ್ ಮಾಡಿರ್ತೀನಿ. ಸೊ ಈಗ 1 2 3 4 5 5 saari ಅದಾವ. ಸಿಕ್ಕಾಪಟ್ಟೆ saari ಇದ್ವು ನಾನು ಅಂತೂ. ಅಲ್ಲೇ ಊರಾಗ ಬಿಟ್ಟು ಬಂದೀನಿ, ಯಾಕಂತಂದ್ರೆ ಇಲ್ಲೇನು ಎಲ್ಲಿ ಹೋಗಂಗಿಲ್ಲ ಏನಿಲ್ಲ, ಏನು ಮಾಡೋದಪ್ಪ ಅಂತಂದು ಅಲ್ಲೇ ಬಿಟ್ಟು ಬಂದೀನಿ. ಇದು ಯಾರ್ದೇನೋ ಗೊತ್ತಿಲ್ಲ ನನಗೆ. ಅಂದ್ರೆ ಇದು ನನ್ನ ಗಂಡಂದ. ಏನಪ್ಪ ಅಂತಂದ್ರೆ ಡಾರ್ಲುಂದು ಏನಿದು ಕೋಟ್, ಡಾರ್ಲುನ್ ಕೋಟ. ಎಸ್, ನನ್ನ ಫ್ರೆಂಡ್ಸ್ ಎಲ್ಲ ಕೊಡ್ಸಿದ್ದೀವಿ ಎಲ್ಲ ಗಿಫ್ಟ್ಗಳು ನನಗೆ. ಅಣ್ಣ ಮೌನೇಶನ ಕೊಡ್ಸಿದ್ದ, thank you so much ಅಣ್ಣ. ಎಲ್ಲ ನೀಟಾಗಿ ಹಾಕ್ಯಾರ ಇಲ್ಲಿ Music Lover Chaitumari ಅಂತೇಳಿ. ಫೇವ್ರೇಟ್ ನನಗಂತ್ರ ಈ ಫೋಟೋ ಭಾಳ ಫೇವ್ರೇಟ್. ಇನ್ನೊಂದು ಸುನೀಲ್ ಅಣ್ಣ ಕೊಡ್ಸಿದ್ದ. ಸುನೀಲ್ ಅಣ್ಣ ಕೊಡ್ಸಿದ್ದು ಏನಪ್ಪ ಅಂತಂದ್ರೆ ಅದನ್ನು ಅಲ್ಲೇ ಇಟ್ಕೊಂಡಾರ ಊರಾಗ, ನಮ್ಮ ಹತ್ರ ಇರ್ಲಿ ಅಂತೇಳಿ. ಸೊ ಇದು ನನಗೆ ಫೇವ್ರೇಟ, ಅದು ಫೇವ್ರೇಟ. ಅವ್ರಿಗೊಂದು ಇರಲಿ ನಮ್ಗೊಂದು ಇರಲಿ ಅಂಥೇಳಿ ಕೊಟ್ಟು ಬಂದೀನಿ ಅವ್ರಿಗೂ ಒಂದು ಅಂತೇಳಿ. ಆಯ್ತು, ಏನಿಲ್ಲ, ಫೋಟೋಸ್ ಇಲ್ಲೇ ಅದಾವ. ಸಿಕ್ಕಾಪಟ್ಟೆ ಮದ್ವೆ ಒಳಗಂತೂ ಸಿಕ್ಕಾಪಟ್ಟೆ ಗಿಫ್ಟ್ ಎಲ್ಲ ಬಂದಿತ್ತು. ಡಾರ್ಲು ಇದನ್ನ ನನಗೋಸ್ಕರ ಅಂತ ತಂದಾನ, ಯಾಕಂದ್ರೆ ಜಾಸ್ತಿ ಬೆನ್ನೆಲ್ಲ ಪೇನ್ ಆಗ್ತಿರ್ತೈತೆ ನನಗಂತ ಹೇಳ್ತಿರ್ತೀನಿ, ಅದಕ್ಕೋಸ್ಕರ ಡಾರ್ಲು ಇದನ್ನ ತಂದಾನ ನನಗೆ. ಇದೇನು ಫಿಟ್ ಆಗಲ್ಲ ಈಗ ನನಗೆ, ಸೈಜ್ ಸ್ವಲ್ಪ ದೊಡ್ಡದೈತಿ, ಎಮ್ ಸೈಜ್ ತಂದಾನ, ಹಂಗಾಗಿ ನನಗಂತೂ ಫಿಟ್ ಆಗಲ್ಲ ಅದ. ಹಂಗಾಗಿ ಅವ್ರ ಮಮ್ಮಿಯರು ಅದು ಯೂಸ್ ಮಾಡ್ತಿರ್ತಾರ. ಎಸ್ ಪಾ, ಇದ್ರೊಳಗಂತೂ ಕಾಸ್ಟ್ಲಿ ಆಗಿರುವಂಥ ಬ್ಲೌಸ್ಗಳು ಅದಾವ. ನಾನು ಬ್ಲೌಸ್ ಅದು ಇದು ಅಂತೆಲ್ಲ ಇದ್ರೊಳಗೆ ಅದಾವ ನೋಡ್ರಿ. ಎಂತೆಂಥ ಬ್ಲೌಸ್ ಎಲ್ಲ ಅದಾವ. ನಾನು ಅಂತೂ ಸಿಕ್ಕಾಪಟ್ಟೆ ಬ್ಲೌಸ್ ಅದಾವ. ನಮ್ಮ ಜಾನನ್ ಕುಂಚಿಗೆ ಸಕ್ರೆ ಇದ್ರೊಳಗೆ ಅದಾವ. ಅಂದ್ರೆ ನನ್ನ ಮದ್ವೆ saari ಒಳಗೆ ಉಳ್ದಂಥ ಬ್ಲೌಸ್ ಪೀಸ್ ಒಳಗೆ ಉಳ್ದಿರ್ತೈತಲ್ಲ, ಅದ್ರೊಳಗೆ ಇದನ್ನ ನಮ್ಮವ್ವ ಕುಂಚಿಗೆ ಹೊಲ್ದಾಳಂದ. ಹಂಗೆ ಆಕಿಗಂತ್ರ ಒಂದು ನಾಲ್ಕೈದು ಕುಂಚಿಗೆ ಅದಾವ ಸಿಕ್ಕಾಪಟ್ಟಿ. ವಾಪಸ್ ಎಡಿ ಮ್ಯಾಗ ಮುಚ್ಚೋದು ಅದು ಎಲ್ಲ ಡಿಸೈನ್ ಎಲ್ಲ ಹೆಣಿಸ್ಕೊಟ್ಟಾರ, ಯಾಕಂದ್ರೆ ಹಂಗೆ ಕೊಡೋ ಪದ್ಧತಿ ಇರ್ತೈತಿ, ಅದಕ್ಕೋಸ್ಕರ ಎಲ್ಲ ಕೊಡಿಸ್ಕೊಟ್ಟಾರ. ಕಾಸ್ಟ್ಲಿ ಆಗಿರೋ ಎಲ್ಲ ಇದ್ರೊಳಗ ಅದಾವ ನಾನು ಅಂತೂ, ಯಾಕಂದ್ರೆ ಬ್ಲೌಸ್ ಅದು ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅದಾವ.
ಸೊ ಬರ್ರಿ ತಳಗಡೆ ನೋಡೋಣ. ಇವ್ರ dress ನೋಡ್ರಿ ಎಷ್ಟು ನಮ್ಮ ಡಾರ್ಲುನ್ ಡ್ರೆಸ್ಗಳು ಇವೆಲ್ಲ. 1 2 3 4 5 6 7. ಇನ್ನ ಒಂದು ಅಲ್ಲೈತಿ. ಅವ್ರದ್ದು ಸೇಮ್ 8 ಅದಾವ, ನನ್ನೂ 8 ಅದಾವ. ಅವ್ರು ಡೈಲಿ ಯೂಸ್ ಮಾಡ್ತಾರ, ನಾನು ಯಾವಾಗಾದ್ರೂ ಒಮ್ಮೆ ಯೂಸ್ ಮಾಡ್ತಿರ್ತೀನಿ. ಪ್ಯಾಂಟ್ಗಳಿಗಂತೂ ಲೆಕ್ಕನೇ ಇಲ್ಲ. ಇನ್ನ 2 ಅಲ್ಲಿ ಅದಾವ ಕೆಳಗಡೆ. ಇಲ್ಲಿ ಇಷ್ಟ ಅದಾವ. 1 2 3 4 5 6 7 8. ಇಲ್ಲಿ 8 ಅದಾವ, ಅಲ್ಲಿ 2 ಅದಾವ, 10 ಅದಾವ. ಸೊ ನಮ್ಮ ತಮ್ಮಾಗ ಹೇಳ್ತೀನಿ ನಾನು, ಯಾವಾಗಾರ ಬಂದಂದ್ರೆ ಒಯ್ದು ಬಿಡು ಅಂತ ಹೇಳಿ. ಯಾವಾಗ ಬರ್ತಾನ, ನನ್ನ ಯಾವಾಗಾರ ಕರಿಯಾಕ ಬರ್ತಿರ್ತಾನವ, ಅವಾಗ ಓದ್ ಬಿಡು ಅಂತ ಹೇಳ್ತೀನಿ. ಅವಂಗಂತರು ಭಾಳ ಅದಾವ, ಏನು ಮಾಡ್ತಾನೆ ಇವನಾದ್ರು ನಮ್ಮ ತಮ್ಮ ಆದ್ರೂ ತೊಡ್ತಿರ್ತಾನ ಅಲ್ಲಿ ನಮ್ಮ ಅದು. ಪ್ಲಸ್ ಇಲ್ಲಿ ಇದನ್ನ ನಾನೇ ತಯಾರು ಮಾಡೀನಿ. ಅಂದ್ರ ಇದ್ರೊಳಗೆ ಬರೇ ನಮ್ಮ ಜಾನೂನ್ dress ತುಂಬ್ಯಾವ ಇದ್ರೊಳಗ. ಸುಮ್ಮನೆ ವೇಸ್ಟ್ ಮಾಡಕ್ ಮನಸ್ಸಿಲ್ಲ ನನಗೆ, ಹಂಗಾಗಿ ಇದ್ರೊಳಗೆಲ್ಲ ತುಂಬಿಟ್ಟಿನಿ. ಮತ್ತೊಬ್ರಿಗೆ ಕೊಟ್ಟರು ಅವ್ರ ಮೆಮ್ರಿ ಉಳಿಯಂಗಿಲ್ಲ, ಹಂಗಾಗಿ ಇದ್ರೊಳಗೆ ಎಲ್ಲಾನು ಆಕಿ ಡ್ರೆಸ್ಗಳು ವೇಸ್ಟೇಜ್ ಎಲ್ಲ ಆಕಿ dress ಇದ್ರೊಳಗೆ ಅದಾವ. ಸೊ ಬ್ಯಾಗ್, ನಮ್ಮ ಜಾನುಗ ಹಚ್ಚೋದು ಶಾಲ, ವಾಪಸ್ ಇವನು ಅಂತೂ ಎಷ್ಟು ಅದಾವ ನೋಡ್ರಿ ಇಲ್ಲಿ. ನನಗಂತೂ ಸಾಕಾಗೈತಿ ಇವನು ತೋರ್ಸಕ್ಕದು. ಅದು ಇದು ಬಾಕ್ಸ್ಗಳದಾವ. ಸೊ ಗೇಮಿಂದ, ಬ್ಲೂಟೂತ್, ಮೊಬೈಲ್ದು, ಕೀಬೋರ್ಡ್, ವಾಪಸ್ ಇವೆಲ್ಲ ನಮ್ಮ ಇದು ನನ್ನ ಡಾಕ್ಯುಮೆಂಟು, ಇದು ಅವನ ಡಾಕ್ಯುಮೆಂಟ್, ಇದು ಅವನ ಡಾಕ್ಯುಮೆಂಟ್ ಫೈಲ್ ಐತಿ. ವಾಪಸ್ ಇದು ಲ್ಯಾಪ್ಟಾಪ್, ವಾಪಸ್ ಇದು ನಮ್ಮ ಮದ್ವೆ ಫೋಟೋ ನೋಡ್ರಿ, ಮ್ಯಾಗ ಕಾಣ್ತೈತಿ ಸ್ವಲ್ಪ. ಇದ್ರದ್ದು ಒಂದಿನ ಲಾಗ್ ಮಾಡ್ಬೇಕಂತೈತಿ. ಕಾಣ್ಸತ್ತಾ? ಕ್ಲಿಯರ್ ಆಗಿ ಕಾಣಿಸೋದಿಲ್ಲ ಅಂತ ಅನ್ಸತ್ತಾ? ವಾ, ನನಗಂತೂ ಫೇವ್ರೇಟ್. ಬಟ್ ಫೋಟೋನ ಕ್ಲಿಯರ್ ಬಂದಿಲ್ಲ, ಫೋಟೋಗ್ರಾಫರಿಗೆ ಸಿಕ್ಕಾಪಟ್ಟೆ ಬೈದೀನಿ ನಾನಂತರೂ. ಸೊ ಇರ್ಲಿ ಬಿಡಮ್ಮ. ಸೊ ಇಲ್ಲಿ ಬಂದ್ರೆ ಅದೇ ವೇಸ್ಟೇಜ್ ಎಲ್ಲ. ನಮ್ಮ ಡಾರ್ಲುಗ ರೇನ್ ಕೋಟ್ ಐತಿ, ವಾಪಸ್ ಅವಂದೆಲ್ಲಾನು ಇಲ್ಲೇ ಇರ್ತೈತಿ. ಶಾಲ್, ಟವೆಲ್, ಮತ್ತು ಇದೇನಪ್ಪ ಸ್ವೆಟ್ರ್ ಅದು ಎಲ್ಲ ಚಳಿಗಾಲದಾಗ ಇಲ್ಲಿ ಇಟ್ಟಿನಿ ಸಪ್ರೇಟಾಗಿ. ಇದ್ರೊಳಗೆಲ್ಲ ನೆಟ್ ಬೋಲ್ಟ್ ಅದು ಎಲ್ಲ ಅದಾವ.
Nut bolt.
ನಟ್ ಬೋಲ್ಟ್ ವೈರ್ ಅದು ಇನ್ನೂ ಎಲ್ಲ ಅದಾವಲ್ಲ ಅದ್ರೊಳಗ,
ಅದೆಲ್ಲ ಪಿಸಿದು ವೈರ್ ಐತಿ.
ಪಿಸಿದ ವೈರ್ ಗೇರ್ ಎಲ್ಲ ಇದ್ರೊಳಗ ಇಟ್ಟಾನ. ಸೊ ಹಂಗ ಮತ್ತೆ ಇದ್ರೊಳಗು ವೇಸ್ಟೇಜ್ ಅದಾವ, ಎಲ್ಲ ವೇಸ್ಟೇಜ್ ಎಲ್ಲ ಕೂಡಾಕ್ ಇಟ್ಟಿರ್ತೀನಿ ನಾನಂತರೂ, ಅದ್ರಲ್ಲಿ ಏನಾದ್ರು ಮಾಡ್ಬೇಕಂತೇಳಿ. ಸೊ ಗಂಟು ಕಟ್ಟಿ ನಮ್ ಕಡೆ ಎಲ್ಲ ಹಂಗ ಹೊಳಿಗತ್ತು ಒಗದ್ ಬಿಡ್ತಾರ. ಸೊ ಇದ್ರೊಳಗು ಹಂಗ ಬ್ಯಾಗಿಗೆ ಹೊರದ್ರ ವೇಸ್ಟೇಜ್ ಎಲ್ಲ ತುಂಬಿ ತುಂಬಿ ಈ ತರ ಇಟ್ಬಿಟ್ಟಿರ್ತೀನಿ ನಾನು. ಸೊ ಇಷ್ಟ ಐತ್ ನೋಡ್ರಿ ಇದು. ವಾಪಸ್ ಮ್ಯಾಗ ಬರ್ರಿ. ಇದು ಇದ್ರೊಳಗ ಏನ್ ಭಾಳ ಏನ್ ಇಟ್ಟಿಲ್ಲ ನಾ. ಸೊ ಇದ್ರೊಳಗ ಏನಪ್ಪಾ ಅಂತಂದ್ರ ನಮ್ ಜಾನೂನ್ ಟಾಯ್ಸ್ ಎಲ್ಲ ಅದಾವ. ಆಕೇನ್ ಆಡಂಗ್ಲ ಬಿಡಂಗ್ಲ ಎಲ್ಲಾರು ಒಗದ್ ಬಿಡ್ತೀನಿ ಅಂತ ಹಂಗ ಇದ್ರೊಳಗ ಟಾಯ್ಸ್ ಅದಾವ. ವಾಪಸ್ ಇದು ಜಾನೂನ್ ಟೇಜರಿ, ಜಾನುಗಂತ ನಾನು ಪರ್ಚೇಸ್ ಮಾಡಿದ್ದ ಸಣ್ಣ ಟೇಜರಿ ಆಕೆಗೆ ಕೊಡ್ಸಕ್ಕೆಲ್ಲ ಆಗಂಗಿಲ್ಲ ಈ ಸದ್ಯದೊಳಗ ಅಂತೇಳಿ. ಸೊ ಇದು ಹಡದ್ ಬರೋ ಹೊತ್ನ್ಯಾಗ ತಾಟ ಬಟ್ಟ ಕೊಡಿಸ್ತಾರ, ಅದೆಲ್ಲ ಇದ್ರೊಳಗ ಇಟ್ಟಿನಿ ನಾನಂತರು. ಎಸ್, ನಮ್ಮವ್ವ ಅಂತೂ ಜಾಸ್ತಿನ ಕ್ರಿಯೇಟಿವ್ ಅದಾಳ ಅಂತದ್ರೊಳಗ. ಇದು ಸ್ವಲ್ಪ ಬ್ಯಾಕ್ ಸೈಡ್ ಇದು ನಂದ ನೋಡ್ರಿ. ಎಷ್ಟ ಈಗ ನನಗೆ 23 ಏಜ್, 23 ಏಜ್ ಹಿಂದೆ ನಮ್ಮ ನನಗಂತ ಹೊಲ್ದಿದ್ದಿದ ಎಲ್ಲ ಹಂಗ ತೆಗೆದಿಟ್ಟಾಳ. ಹಿಂದಿನ ನಮ್ಮ ತಂಗಿಯರ್ಗಿ ಎಲ್ಲ ಯೂಸ್ ಮಾಡ್ಯಾಳ, ಬಟ್ ನನಗೆ ಇದನ್ನ ಬಿಟ್ಟಿರಕ್ ಆಗ್ಲಿಲ್ಲ, ನಂದೈತಂತ ತಗೊಂಡ್ ಬಂದೀನಿ ಎಲ್ಲ ನಾನು. ನಮ್ಮ ಮೆಮ್ರಿಗಳು ನಮ್ಮ ಜೊತೆಗಿದ್ರ ಚಲೋ ಅನ್ಸುತ್ತ. ಸೊ ಹಂಗಾಗಿ ಎಲ್ಲ ತೊಗೊಂಬಂದಿನಿ. ಹಳೇದಾಗೈತಿ, ಬಟ್ ನನಗೆ ಫೇವ್ರೇಟಪ್ಪ ಇದು. ಅದಕ್ಕೆ ನಾಳೆ ತೋರ್ಸಾಕ್ ಬರ್ತೈತಿ ನೋಡಿ ನಮ್ಮವ್ವ ನನಗಂತೆ ಹೆಂಗೆಲ್ಲ ಹೆಣೆದಿಟ್ಟ ಅಂತೇಳಿ. ಸೊ ನನಗೇನು ಹಿಂಗೆಲ್ಲ ಹೆಣ್ಯಾಕ ಬರಂಗಿಲ್ಲ, ಅದಕ್ಕೋಸ್ಕರ ನನ್ನ ಮಗಳಿಗೆ ತೆಲ್ಗುಮ್ ಗಿಲ್ಗುಮ್ ಇಂಥವು ಮಾಡ್ತೀನಿ ನೋಡಿ, ನಾನು ನಿನಗೋಸ್ಕರ ಇಂಥದ್ದೆಲ್ಲ ಮಾಡ್ತೀನಿ ಅಂತೇಳಿ. ಇರಲಿ ಬಸ್. ಮತ್ತು ಇದು ಎಲ್ಲ ಹರಿದೋಗ್ಬಿಟ್ಟೈತಿ, ಬೇಜಾರಾಗುತ್ತೆ ಇದನ್ನ ನೋಡಿದ್ರನ. ಮದುವೆ ಒಳಗೆಲ್ಲ ಕೊಡಿಸಿದ್ದು ಇಲ್ಲಿ ಅದಾವ ನನ್ನ. ಎಲ್ಲ ಮೇಕಪ್ ಗೀಕಪ್ ಅದು ಇದು. ಇದನ್ನ ನಮ್ಮ ಡಾರ್ಲು ಪಾಕೆಟ್ ಮನಿ ಅಂತ ಕೊಟ್ಟಿದ್ದ.
ದಗದ ಮೇಲೆ ಕೊಟ್ಟಿದ್ದೆ.
ದಗದ್ ಮ್ಯಾಗ ಕೊಟ್ಟಿದ್ರು, ಅವಂಗ ಅಮೌಂಟ್ ಹಾಕಿ ಕೊಟ್ಟಿದ್ರು ಇದ್ರೊಳಗೆ. ಬಟ್ ಇದ್ರೊಳಗೆ 1 ರೂಪಾಯಿನೂ ಇಲ್ಲ, ಈಗ ಖಾಲಿ ಮಾಡೀನಿ. ಎತ್ತಿಡ್ಬೇಕು ಇದ್ರೊಳಗೆ ಹಾಕ್ಬೇಕು ಇದು. ಯಾಕಂದ್ರೆ ನನಗೊಂಥರ ಲಕ್ಕಿ ಇದ್ರೊಳಗೆ ಇಟ್ರೆ ನನಗೆ ಬಳ್ಸಕ್ಕೆ ಮನ್ಸು ಆಗೋದಿಲ್ಲ ನನಗಂತೂ, ಹಂಗಾಗಿ ಇದ್ರೊಳಗೆ ಇಟ್ಟಿರ್ತೀನಿ. ಬಟ್ ಈಗ ಇಲ್ಲ.
ಇವಂತರು ಇದನ್ನ ಬರುವಾಗ ಇದನ್ನ ದುಡ್ಡು ಕೊಟ್ಟು ತೊಗೊಂಬಂದಿದ್ ನೋಡ್ರಿ. ದುಡ್ಡು ಕೊಡ್ಲಾರ್ದ ನಮ್ಮವ್ವ ಹೆಂಗಿದ್ದಾರೋ ಅದಕ್ಕಿಂತ ಏನು ಚೆನ್ನಾಗಿಲ್ಲ ಇದ. ಬಟ್ ನನಗೆ ಅದೇ ಫೇವ್ರೇಟಪ್ಪ, ಅದು ಚಲೋ ಭಾಳ ಐತೆ. ಅದ್ರಂಗೆ ಇದನ್ನೇನು ಹೆಂಗಿಲ್ಲ ಕರೆ. ಇದಕ್ಕೆ 500 ರೂಪಾಯಿ ತೊಗೊಂಡಾರ ಇದಕ್ಕೆ ಹೇಳ್ಬೇಕಂತಂದ್ರೆ ತುಂಬ ಕಾಸ್ಟ್ಲಿ. ಈಗೆಲ್ಲ ಈ ಥರ ಎಲ್ಲ ಆರ್ಟ್ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ. ಇದೆಲ್ಲ ಡಾಲ್ ಗೀಲ್ ಎಲ್ಲ ಐತಿ, ಬಟ್ ಯಾವಾಗ ಹಾಕಕ್ಕೆ ಒಂದು ಪ್ಲೇಸ್ ಇಲ್ಲಿ ಏನಿಲ್ಲ. ಸೊ ಹಾಗಾಗಿ ನಾನು ಮೊಬೈಲ್ ಅದು ಇಡಾಕದು ಹಾಕ್ಬೇಕು ಇವನ್ನೆಲ್ಲ ಅಂತ ಅನ್ಕೋತೀನಿ, ಬಟ್ ಪ್ಲೇಸ್ ಇಲ್ಲಾರ್ದಕ್ಕೆ ಏನೆಲ್ಲ ಹಾಕಿಲ್ಲ ನಾನಂತರೂ. ಸುಮ್ಮನೆ ಎಲ್ಲ ನಾನು ಆರ್ಡರ್ ಮಾಡಬೇಕು ಹಂಗೆ ಹಿಂಗೆ ಅನ್ಕೋತೀನಿ. ಇಷ್ಟೆಲ್ಲ ಅದಾವ, ಸುಮ್ಮನೆ ಯಾಕೆ ಆರ್ಡರ್ ಮಾಡೋದು ಅಂತ ಅನ್ಕೋತೀನಿ. ಇಲ್ಲಿ ಹಾಕಕ್ಕೆ ಎಲ್ಲಿ ಪ್ಲೇಸೇ ಇಲ್ಲ ನಮ್ಮ ಮನ್ಯಾಗಂತೂ. ಹಂಗಾಗಿ ನಮ್ಮದು ಒಂದು ಸ್ವಂತ ಮನೆ ಅಂತ ಆಗಲಿ ಆದಷ್ಟು ಜಲ್ದಿ ಅದಕ್ಕೆಲ್ಲ ಇವನ್ ಹಾಕಬೇಕು ಅಂತ ಭಾಳ ಆಸೆ ಐತೆ ನನಗಂತೂ. ಯಾವಾಗ ಸ್ವಂತ ಮನೆ ಆಗುತ್ತ, ಯಾವಾಗ ಹಾಕೋದಾಗತ್ತ ಗೊತ್ತಿಲ್ಲ. ಇದು ಡಾಲ್ ಹಾಕಾಕ ಎರಡು ಅದಾವ ಈ ಥರ. ಇರ್ಲಿ, ಇಷ್ಟು ನೋಡ್ರಿ, ಇದೆಲ್ಲ ಇಷ್ಟೈತಿ. ಗಾಡಿ ಕೀಗಿ ಎಲ್ಲ ಇದ್ರಾಗ ಅದಾವ.
ಹ್ಞೂ.
ಬಟ್ ಹಾ ಇಲ್ಲಿ ನೋಡ್ಬೋದು, ಇಲ್ಲಿ ನನ್ನ ಬ್ಯಾಗ್ ಐತಿ ಒಂದು. ಸೊ ಎಲ್ಲ ವೇಸ್ಟ್ ಆಗೈತಿ, ಬಟ್ ಇರ್ಲಿ. ಇದನ್ನ ಜಾನುಗ ಅವ್ರ ಅತ್ತಿ ತಂದು ಕೊಟ್ಟಾಳ. ಇದ್ರಾಗೂ ಏನೋ ದುಡ್ಡು ಗಿಡ್ಡು ಏನೂ ಇಟ್ಟಿಲ್ಲ. ಇಲ್ಲಿ ಕೆಳಗಡೆ ಬಂದ್ರೆ ನಮ್ಮ ಜಾನು ಸಾರಿ ಡಾರ್ಲೂನ್ ಗ್ಲೌಸ್ ಒಂದ್ ಎರಡು ಜೋಡರ ಗ್ಲೌಸ್ ಅದಾವ. ವಾಪಸ್ ಅವ್ನ ಕರ್ಚೀಪ್, ಸಾಕ್ಸ್, ಟೊಪ್ಪಿಗಿ ಎಲ್ಲಾನು ಇದ್ರೊಳಗೆ ಇಟ್ಟಿನಿ ನಾನು. ಸೊ ಇಷ್ಟ ನೋಡ್ರಿ ನಮ್ದು ನಮ್ಮ ಟೇಜರಿ ಲಾಗ್ ಇಷ್ಟ ಇಷ್ಟ ಐತಿ. ವಾಪಸ್ ಇನ್ನೂ ಐತಿ, ಮರ್ತೀನಿ ನಾನು. ಸೊ ಇಲ್ಲಿ ನೋಡ್ರಿ ಡ್ರಾವರ್, ಕೆಳಗಡೆ ಡ್ರಾವರ್ ಕೊಟ್ಟಾರ. ಇದ್ರೊಳಗ ಸಪ್ರೇಟಾಗಿ ನನಗೂ ಒಂದು ಡೈರಿ ಐತಿ, ಡಾರ್ಲುಗೂ ಒಂದು ಡೈರಿ ಐತಿ. ಅವ ಎಲ್ಲ ಎಲ್ಲಿ ಹಚ್ಚಿಟ್ಟಿರ್ತಾನ, ಡೇ ಎಲ್ಲ ಹೋಗಿದ್ದೆಲ್ಲ ಇದ್ರೊಳಗ ಹಚ್ಚಿಟ್ಟಿರ್ತಾನವ. ಹೊಸದು ಐತಿ, ಯಾವಾಗ ಯೂಸ್ ಮಾಡ್ತಾನ ಗೊತ್ತಿಲ್ಲ.
ಯೂಟ್ಯೂಬ್ ಚಾಲೂ ಮಾಡಿಂದ.
ಹಾಂ, ಯೂಟ್ಯೂಬ್ ಚಾಲೂ ಮಾಡಿದಿಂದ ನನ್ನ ಓಲ್ಡ್ ಫೋನ್ ಎಲ್ಲ ಇದ್ರೊಳಗೆ ಒಗೆದು ಬಿಟ್ಟಿನಿ ನಾನು. ಸೊ ಇದ್ರಾಗ ವೇಸ್ಟೇಜ್ ಅಂದ್ರೆ ನಮ್ಮ ಜಾನು ಅರಿವಿಗಳು ಎಲ್ಲ ಅದ ನೋಡ್ರಿ ಇದ್ರೊಳಗೆ. ಇವನೇನು ಮಡ್ಚಾಕ ಟೈಮ್ ಸಿಕ್ಕಿಲ್ಲ ನನಗೆ. ಸೊ ಇಲ್ಲಿ ಹಂಗೆ ಇದೇನ
ಬೋರ್ಡ್.
ಬೋರ್ಡು, ಫೆವಿಕ್ವಿಕ್ಕು, ವಯರು ಇಂಥದ್ದು ಎಲ್ಲ ಒಗೆದು ಬಿಟ್ಟಿರ್ತಾನ. ಪಾನ ಗೀನ ಎಲ್ಲ ಇದ್ರೊಳಗೆ. ಸೊ ಇಲ್ಲಿ ಬಂದ್ರೆ ಸುಮ್ ಒಂಥರ ಚೆನ್ನಾಗೈತಿ ಟೆಜರಿ. ನನ್ನ ಮಗಳದೆಲ್ಲ ಹೈಟ್ ಎಲ್ಲ ಚೆಕ್ ಮಾಡಿ ಈಗ 3-4 ಡೇಸ್ ಹಿಂದೆ ಚೆಕ್ ಮಾಡಿದ್ದೆ 1.4 ಅಂದ್ರೆ ಒಂದು ತಿಂಗಳು ನಾಲ್ಕು, ಒಂದು ವರ್ಷನೂ 4 ತಿಂಗಳಿಗೆ ಚೆಕ್ ಮಾಡಿದ್ದು 31 ಸೆಂಟಿಮೀಟ್ರ್ ಅದಾವ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ನಮ್ಮ tejari tour ಇವತ್ತಿಂದ. ಸೊ ಮಾಡೋಕೆ ವಿಡಿಯೋನೂ ಇದ್ದಿದ್ದಿಲ್ಲ, ಸೊ ಹಂಗಾಗಿ ಇಷ್ಟ tejari tour ಮಾಡಿದ್ನಿ. ಸೊ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಟೆಜರಿ ಇದಕ್ಕೆ ಅಮೌಂಟ್ ಬಂದ್ಬಿಟ್ಟು ಎಷ್ಟು 12,500 ಕೊಟ್ಟಿವಿ. ಮತ್ತು ಹಂಗೆ ಕಾಟ ಸುಕ್ರ ಬೆಸ್ಟ್ ಐತಿ ನಂದು. ಸೊ ಕಾಟ ಎಲ್ಲ ನಾವು ಯೂಸ್ ಮಾಡಂಗಿಲ್ಲ, ನಮ್ಮ ಅತ್ತೆಯವ್ರು ಮಕ್ಕೋತಾರ ಅದ್ರೊಳಗೆ, ಯಾಕಂದ್ರೆ ಅದು ಮಡಿಚಿಡು ಕಾಟ ಐತಿ. ಸೊ ನಮಗೆ ಆಗುತ್ತೆ, ಬಟ್ ಅಲ್ಲಿ ಹತ್ತಿ ಜಾಗ ಐತ್ಲ ಮನೆಯೊಳಗೆಲ್ಲ, ಹಂಗಾಗಿ ಅದನ್ನ ಮಡಿಚಿ ನಮ್ಮ ಅತ್ತೆಯರ ಅದ್ರ ಮ್ಯಾಗ ಮಕ್ಕೋತಾರ. ಸೊ ಇಷ್ಟ ಇದು ಕಾಟಕ್ಕೆ 12,500 ಕೊಟ್ಟಿವಿ, ಈ ಟೆಜರಿಗೆ 12,500 ಕೊಟ್ಟಿವಿ. ಇಲ್ಲೇ ಮುಂಬೈ ಒಳಗೆ ತೊಗೊಂಡಿದ್ದ. ನಾನೇ ಹೋಗಿ ಚಾಯ್ಸ್ ಮಾಡಿದ್ದು, ನನ್ನ ಕರ್ಕೊಂಡು ಹೋಗಿದ್ರು ಚಾಯ್ಸ್ ಮಾಡಕ್ಕೆ. ಅವ್ರು ಹೇಳಿದ್ರು ಸಾನ್ ತಗೋಪ ಅಂತ ಹೇಳಿದ್ರ. ಆದ್ರೆ ನನಗೆ ಇದು 3 ಕಾಣೆ ಇದ್ದಿದ್ದು ನೋಡಿ ಇಷ್ಟ ಆತು. ಸೊ ಇಷ್ಟ ಆತು. ಮತ್ತು ಹಂಗೆ ಇದಕ್ಕೆ ಜಾಸ್ತಿನೇ ಬೇಸ್ಕೊಂಡಿನಿ ನಾನು, ಯಾಕಂತಂದ್ರೆ ಇದು ತೊಗೊಂಡು ವಜ್ಜ ಇರ್ತೈತಲ್ಲ ಜಾಸ್ತಿ, ಹಂಗಾಗಿ ತೊಗೊಂಡು ಹೋಗಾಕ ಪ್ರಾಬ್ಲಮ್ ಆಕತಿ. ಸೊ ತೊಗೊಂಡು ಹೋಗುವಾಗೆಲ್ಲ ನಾನು ಬೈದೇ ಇರ್ತಾರೆ, ನನಗೆ ಗೊತ್ತೈತಿ ಎಲ್ಲ. ಸೊ ಇವತ್ತಿನ ನನ್ನ ಟೆಜ್ರಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಸೊ ಹೆಚ್ಚಿನ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತೀವಿ, ಸಪೋರ್ಟ್ ಜಾಸ್ತಿನೇ ಬೇಕು. Thank you so much friends, watch ಮಾಡಿದ್ದಕ್ಕೆ thank you, bye bye.
ಎದಕ್ಕೆ?